ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಚೆನ್ನಾಗಿದ್ದೀರಾ? ಹೇಗಿದ್ದೀರಾ? ಸೌಖ್ಯವಾಗಿದ್ದೀರಾ? ಈ ಮುಂಜಾನೆ ಸಮಯ ಹೇಗಿದೆ? ಪ್ಲೆಸೆಂಟ್ ಆಗಿ, ಸಂತೋಷವಾಗಿ, ಉಲ್ಲಾಸವಾಗಿದೆಯಾ? ಪ್ರತಿನಿತ್ಯ ಸಂತೋಷವಾಗಿರಬೇಕು. ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರಲ್ಲ, ಸರಿನಾ? ಈ ಸ್ಥಳ ನೋಡುತ್ತೀರಲ್ಲ, ಬಹಳ ಸುಂದರವಾಗಿದೆ ಅಲ್ಲವಾ? ಇಲ್ಲಿ ಸಿಟಿಯಲ್ಲಿ ಈ ರೀತಿ ಬಹಳ ಸುಂದರವಾಗಿ ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ. ನೀವು ಕೂಡ ಈ ಸ್ಥಳವನ್ನು ನೋಡಬೇಕು ಎಂಬುದಾಗಿ ಇಲ್ಲಿ ನಿಂತು ನಿಮ್ಮೊಟ್ಟಿಗೆ ಮಾತನಾಡುತ್ತೇನೆ. ಯೆರೆಮೀಯ 29ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ದೇವರು ಒಂದು ಸುಂದರವಾದ ವಾಕ್ಯವನ್ನು ನಿಮಗೋಸ್ಕರ ಹೇಳಿದ್ದಾರೆ. ನಾನು ನಿಮ್ಮನ್ನು ಕಟಾಕ್ಷಿಸಿ ನನ್ನ ಶುಭವಾಕ್ಯವನ್ನು ನಿಮಗಾಗಿ ನೆರವೇರಿಸುವೆನು ಎಂದು ದೇವರು ಹೇಳುತ್ತಾರೆ. ದೇವರು ಇಸ್ರಾಯೇಲ್ ಜನರ ಕುರಿತಾಗಿ ಹೇಳುವಾಗ ಒಂದು ಕಾರ್ಯವನ್ನು ಹೇಳಿದರು. ನೀವು ಅನ್ಯ ದೇಶಕ್ಕೆ ದಾಸರಾಗಿ ಕೊಂಡೊಯ್ಯಲ್ಪಡುತ್ತೀರಿ, ಅಲ್ಲಿ ಕಷ್ಟ ಅನುಭವಿಸುವಿರಿ, ಆದರೆ 70 ವರ್ಷಗಳು ಅಷ್ಟೇ. 70 ವರ್ಷ ಮುಗಿಯುವಾಗ ನಾನು ನಿಮ್ಮನ್ನು ಸಂಧಿಸಿ ನಿಮ್ಮನ್ನು ಹಿಂತಿರುಗಿ ಬರಮಾಡುವೆನು, ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸುವೆನು, ನನ್ನನ್ನು ನಿಮಗೆ ಪ್ರಕಟಿಸುವೆನು ಎಂಬಂಥ ವಾಗ್ದಾನಗಳನ್ನೆಲ್ಲ ದೇವರು ಅವರಿಗೆ ಕೊಟ್ಟಿದ್ದರು. ಈ ಜನರು ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇರುವಾಗಲೇ ದೇವರು ಹೇಳುತ್ತಾ ಇದ್ದಾರೆ, ನಿಮ್ಮನ್ನು ಕಟಾಕ್ಷಿಸಿ ನಿಮ್ಮ ಕುರಿತಾಗಿ ನಾನು ನುಡಿದಿರುವಂಥ ಶುಭ ವಾಕ್ಯಗಳನ್ನು ನೆರವೇರಿಸುವೆನು ಎಂಬುದಾಗಿ. ಇಂದು ಕೇಡಿನ ಕಾರ್ಯಗಳನ್ನು ಅನುಭವಿಸುತ್ತಾ ಇದ್ದೀರಾ? ಕಷ್ಟಗಳು, ನಷ್ಟಗಳು, ಸೋಲುಗಳು, ವೇದನೆಗಳು, ನಿಂದೆಗಳು, ಅವಮಾನಗಳನ್ನು ಅನುಭವಿಸುತ್ತಾ ಇದ್ದೀರಾ? ಇದು ನಿರಂತರವಲ್ಲ. ನಿಮ್ಮ ಕುರಿತಾಗಿ ಒಳ್ಳೆ ಪ್ರವಾದನೆ ವಾಕ್ಯಗಳನ್ನು, ವಾಗ್ದಾನಗಳನ್ನು ದೇವರು ಕೊಟ್ಟಿದ್ದಾರಲ್ಲವ, ಅವು ನೆರವೇರುತ್ತವೆ. ಒಂದು ವರ್ಷ ನೋಡಿರಿ, ನಾನು ಪ್ರತಿ ವರ್ಷವೂ ದೇವರು ಕೊಡುವಂಥ ವಾಗ್ದಾನವನ್ನು ಜನರಿಗೆ ಹೇಳುವುದು ಉಂಟು. ನನಗೋಸ್ಕರ ನಾನು ಪ್ರತ್ಯೇಕವಾಗಿ ಕಾದಿದ್ದು, ದೇವರೇ ನನಗೊಂದು ವಾಕ್ಯವನ್ನು ನೀವು ಕೊಡಬೇಕು ಈ ವರ್ಷಕ್ಕೋಸ್ಕರ ಎಂಬುದಾಗಿ ಕಾದಿದ್ದು ಪ್ರಾರ್ಥಿಸುವುದು ನನ್ನ ಅಭ್ಯಾಸ. ಆ ರೀತಿಯಾಗಿ ಬಹಳ ಸಿನ್ಸಿಯರ್ ಆಗಿ ಕಾದಿದ್ದು ಪ್ರಾರ್ಥಿಸಿ, ನನಗೆ ನೀವು ಏನು ಹೇಳುತ್ತೀರಿ, ನನ್ನೊಂದಿಗೆ ಮಾತನಾಡಿ. ಜನರಿಗೆ ನೀವು ವಾಗ್ದಾನ ಹೇಳಿದಿರಿ, ಅದನ್ನು ನಾನು ಅವರಿಗೆ ಹೇಳಿದ್ದೇನೆ, ನನಗೆ ನೀವು ಹೇಳಿರಿ ಎಂಬುದಾಗಿ ಕಾದಿದ್ದಾಗ ದೇವರು ಹೇಳಿದರು, ಯಾವ ವರ್ಷವೂ ಇಲ್ಲದೇ ಇರುವಂಥ ಮಟ್ಟಿಗೆ ಈ ವರ್ಷ ನಿನಗೆ ನಿಂದೆ ಅವಮಾನಗಳು ಬರುತ್ತವೆ, ನೀನದನ್ನು ಸಂಧಿಸಬೇಕೆಂದು ಹೇಳಿದರು. ಕರ್ತನ ವಾಗ್ದಾನವನ್ನು ನೋಡಿದ್ದೀರಾ? ಸೇವಕನಿಗೆ ದೇವರು ಹೇಳುತ್ತಾ ಇರುವುದು. ಆದರೆ ನಂತರ ದೇವರು ಹೇಳಿದರು, ನಿನ್ನಿದರಲ್ಲಿ ಹಾದು ಹೋಗುವಾಗ ಸೇವೆಯಲ್ಲಿ ಇಂತಿಂಥ ಆಶೀರ್ವಾದಗಳನ್ನು ಕೊಡುತ್ತೇನೆ, ಘನಪಡಿಸುತ್ತೇನೆ ಎಂಬಂಥ ಶುಭ ವಾಕ್ಯಗಳನ್ನು ಕೂಡ ದೇವರು ಹೇಳಿದ್ದರು. ಅದೇ ರೀತಿಯಾಗಿ ಬಹಳ ಅವಮಾನಗಳು, ಬಹಳ ಇಕ್ಕಟ್ಟುಗಳು, ಇದುವರೆಗೂ ಕಾಣದೇ ಇರುವಂಥ ನಿಂದೆ ಅವಮಾನಗಳನ್ನು ನಾನು ಸಂಧಿಸಬೇಕಾಗಿ ಬಂದಿತು. ಆದರೆ ಅದನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳುವುದಕ್ಕೆ ದೇವರು ಕೃಪೆ ಕೊಟ್ಟರು. ಯಾಕೆ ಗೊತ್ತಾ? ಇದರ ನಂತರ ದೊಡ್ಡ ಆಶೀರ್ವಾದ ಇದೆ, ದೇವರು ಅದನ್ನು ವಾಗ್ದಾನ ಮಾಡಿದ್ದಾರೆ, ಅದು ನೆರವೇರುತ್ತದೆ ಎಂಬುದಾಗಿ. ಅದೇ ರೀತಿಯಾಗಿ ದೇವರು ಸೇವೆಯನ್ನು ಆಶೀರ್ವದಿಸಿ, ಉನ್ನತಪಡಿಸಿ, ಘನಪಡಿಸಿದ್ದನ್ನು ಕಾಣಲು ಸಾಧ್ಯವಾಯಿತು. ನಿಮ್ಮ ಜೀವಿತದಲ್ಲೂ ಕಷ್ಟಗಳುಂಟೆಂದು ದೇವರು ಹೇಳಿದರಲ್ಲವ? ಕಷ್ಟಗಳು ಸ್ವಲ್ಪ ಕಾಲ, ದೇವರು ಶುಭ ವಾಕ್ಯಗಳನ್ನು ಇಟ್ಟಿದ್ದಾರೆ. ಮೇಲುಗಳು, ಘನತೆ, ಆಶೀರ್ವಾದ, ಸಮೃದ್ಧಿ. ಅದನ್ನು ಇನ್ನು ಮುಂದೆ ನೀವು ನೋಡಲಿದ್ದೀರಿ. ಆ ಶುಭವಾಕ್ಯವು ನೆರವೇರುತ್ತದೆ. ನಂಬಿಕೆಯಿಂದ ನೀವು ಹೇಳಿರಿ, ದೇವರೇ, ನನ್ನ ಕುರಿತಾಗಿ ನೀವು ಹೇಳಿರುವಂಥ ಶುಭ ವಾಕ್ಯಗಳನ್ನು ನೀವು ಬೇಗನೆ ನೆರವೇರಿಸಲಿದ್ದೀರಿ. ಈ ವಿಷಯಗಳನ್ನೆಲ್ಲ ನಾನು ಬೇಗನೆ ದಾಟಿ ಆ ಆಶೀರ್ವಾದಗಳನ್ನು ಹೊಂದಿಕೊಳ್ಳಲಿದ್ದೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.